ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಜಗತ್ತಿನಲ್ಲಿ trade war ಶುರುವಾಗಿದೆ. ಟ್ರಂಪ್ ಪದಗ್ರಹಣ ಮಾಡ್ತಾ ಇದ್ದಂತೆ ಚೀನಾ, ಕೆನಡಾ, ಮೆಕ್ಸಿಕೋ ವಿರುದ್ಧ ಹೆಚ್ಚಿನ ಆಮದು ಸುಂಕ ವಿಧಿಸಿದ್ರು. ಇದಕ್ಕೆ ಮೂರು ದೇಶಗಳು ವಿರೋಧ ವ್ಯಕ್ತಪಡಿಸಿದ್ವು. ತಮ್ಮ ನಿರ್ಧಾರವನ್ನ ಮರುಪರಿಶೀಲಿಸಲು ಟ್ರಂಪ್ಗೆ ಮನವಿ ಮಾಡಿದ್ವು. ಆದರೆ ಅದು ಫಲ ನೀಡಿಲ್ಲ. ಈಗ ಮೂರು ದೇಶಗಳು ಅಮೆರಿಕಕ್ಕೆ ಸೆಡ್ಡು ಹೊಡೆಯಲು ಮುಂದಾಗಿವೆ. ಹಮಾಸ್ ದಾಳಿಗೆ ಪ್ರತಿಯಾಗಿ ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ನಡೆಸ್ತಿದ್ದ ಯುದ್ಧಕ್ಕೆ ತೆರೆ ಬಿದ್ದಿದೆ. ಉಕ್ರೇನ್ನಲ್ಲಿ ರಷ್ಯಾ ನಡೆಸ್ತಿರೋ ಯುದ್ಧಕ್ಕೆ ತೆರೆ ಬೀಳೋ ಸಮಯ ಹತ್ತಿರ ಬಂದಿದೆ. ಇದರ ನಡುವೆ ಜಗತ್ತಿನಲ್ಲಿ ಮತ್ತೊಂದು ಯುದ್ಧ ಆರಂಭ ಆಗಿದೆ. ಹೀಗಂತ ಇದು ಎರಡು ದೇಶಗಳ ನಡುವೆ ಸಮರ ಭೂಮಿಯಲ್ಲಿ ನಡೀತಿರೋ ಯುದ್ಧವಲ್ಲ, ಬದಲಿಗೆ ಜಗತ್ತಿನ ಹಲವು ರಾಷ್ಟ್ರಗಳ ವಿರುದ್ಧ ಅಮೆರಿಕ ನಡೆಸ್ತಿರೋ ವ್ಯಾಪಾರ ಯುದ್ಧ. ಅಮೆರಿಕಾದಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೆದು ಟ್ರಂಪ್ ಅಧಿಕಾರಕ್ಕೆ ಬರ್ತಾರೆ ಅನ್ನೋದು ಕನ್ಫರ್ಮ್ ಆಗ್ತಿದ್ದಂತೆ ಜಗತ್ತಿನಾದ್ಯಂತ ವ್ಯಾಪಾರ ಯುದ್ಧ ಆರಂಭವಾಗೋ ಭಯ ಶುರುವಾಗಿತ್ತು. ಆ ಭಯ ಈಗ ನಿಜವಾಗಿದೆ. ಹೇಳಬೇಕು ಅಂದ್ರೆ ಟ್ರಂಪ್ ಅಧ್ಯಕ್ಷರಾಗಿ ಅಧಿಕಾರಕ್ಕೆ ಬರ್ತಿದ್ದಂತೆಯೇ ಚೀನಾ ವಿರುದ್ಧ ಶೇಕಡ ಹತ್ತರಷ್ಟು ಹೆಚ್ಚುವರಿ ಆಮದು ಸುಂಕ ವಿಧಿಸಿದ್ರು. ಕೆನಡಾ ಮತ್ತು ಮೆಕ್ಸಿಕೋ ವಿರುದ್ಧ ವಿಧಿಸಿದ್ದ ಹೆಚ್ಚುವರಿ ಆಮದು ಸುಂಕವನ್ನ ಒಂದು ತಿಂಗಳು ತಡೆ ಹಿಡಿಯೋದಾಗಿ ಹೇಳಿದ್ರು. ಫೆಬ್ರವರಿ ನಾಲ್ಕರಂದೇ ಕೆನಡಾ, ಮೆಕ್ಸಿಕೋ, ಚೀನಾ ವಿರುದ್ಧ ಹೆಚ್ಚುವರಿ ಆಮದು ಸುಂಕ ವಿಧಿಸೋ ಆದೇಶ ಜಾರಿಗೆ ಬರಬೇಕಿತ್ತು. ಆದರೆ ಕೆನಡಾ ಮತ್ತು ಮೆಕ್ಸಿಕೋಗೆ ಇದರಿಂದ ಭಾರಿ ಹೊಡೆತ ಬೀಳುತ್ತೆ ಅನ್ನೋ ಕಾರಣಕ್ಕೆ ಅಮೆರಿಕ ಒಂದು ತಿಂಗಳು ಹೆಚ್ಚುವರಿ ಸಮಯ ನೀಡಿತ್ತು. ಈಗ ಒಂದು ತಿಂಗಳು ಗಡುವು ಮುಗಿದಿದ್ದು ಟ್ರಂಪ್ ಆದೇಶ ಜಾರಿಯಾಗಿದೆ. ಇದರಿಂದಾಗಿ ಕೆನಡಾ ಮತ್ತು ಮೆಕ್ಸಿಕೋದಿಂದ ಅಮೆರಿಕ ಆಮದು ಮಾಡಿಕೊಳ್ಳುವ ಉತ್ಪನ್ನಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಆಮದು ಸುಂಕ ವಿಧಿಸಲಾಗಿದೆ. ತಿಂಗಳ ಹಿಂದೆ ಚೀನಾದಿಂದ ಆಮದಾಗುವ ಉತ್ಪನ್ನಗಳ ಮೇಲೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಸುಂಕ ವಿಧಿಸಲಾಗಿತ್ತು. ಈಗ ಮತ್ತೆ ಹೆಚ್ಚುವರಿಯಾಗಿ ಶೇಕಡ ಹತ್ತರಷ್ಟು ಸುಂಕ ವಿಧಿಸಲಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪ್ರಕಾರ ಜಗತ್ತಿನ ಬಹುತೇಕ ಎಲ್ಲ ರಾಷ್ಟ್ರಗಳು ಅಮೆರಿಕಾದಲ್ಲಿ ತಮ್ಮ ದೇಶದಲ್ಲಿ ಉತ್ಪಾದಿಸಿದ ಉತ್ಪನ್ನಗಳ ಮಾರಾಟ ಮಾಡುತ್ತವೆ. ಆದರೆ ಅದೇ ಪ್ರಮಾಣದಲ್ಲಿ ಅಮೆರಿಕಾದಲ್ಲಿ ಉತ್ಪಾದಿಸಲಾದ ಉತ್ಪನ್ನಗಳನ್ನ ಖರೀದಿ ಮಾಡ್ತಿಲ್ಲ. ಇದರಿಂದಾಗಿ ಅಮೆರಿಕಾದ ಆರ್ಥಿಕತೆಗೆ ಹೊಡೆತ ಬೀಳುತ್ತಿದೆ. ಅಮೆರಿಕಾದ ಉದಾರ ನೀತಿಯನ್ನ ಇತರ ದೇಶಗಳು ದುರ್ಬಳಕೆ ಮಾಡಿಕೊಳ್ತಿವೆ. ಇದರ ಪರಿಣಾಮ ಅಮೆರಿಕಾದ ಉತ್ಪಾದನಾ ವಲಯದಲ್ಲಿ ಉದ್ಯೋಗ ಸೃಷ್ಟಿ ಮಾಡಲಾಗ್ತಿಲ್ಲ. ನಿರುದ್ಯೋಗ ಹೆಚ್ಚೋಕೆ ಇದು ಒಂದು ಕಾರಣ ಅನ್ನೋದು ಟ್ರಂಪ್ ವಾದವಾಗಿದೆ. ಇದಕ್ಕೆ ತೆರೆ ಎಳೆಯಲು ಡೊನಾಲ್ಡ್ ಟ್ರಂಪ್ ಮುಂದಾಗಿದ್ದಾರೆ. ಇನ್ನು ಕೆನಡಾ ಮತ್ತು ಮೆಕ್ಸಿಕೋ ಅಕ್ರಮ ನುಸುಳುಕೋರರಿಗೆ ಆಶ್ರಯ ನೀಡ್ತಿವೆ.
ಎರಡೂ ದೇಶಗಳಿಂದ ಅಮೆರಿಕಕ್ಕೆ ವಿದೇಶಿಗರು ಅಕ್ರಮವಾಗಿ ನುಸುಳುತ್ತಿದ್ದಾರೆ. ಅಕ್ರಮ ವಲಸಿಗರು ಮೂಲ ಅಮೆರಿಕನ್ನರ ಉದ್ಯೋಗಕ್ಕೆ ಕುತ್ತು ತರುತ್ತಿದ್ದಾರೆ. ಜೊತೆಗೆ ಮೆಕ್ಸಿಕೋ ಮತ್ತು ಕೆನಡಾದಿಂದ ನಿಷೇಧಿತ ಫೆಂಟಾನಿಲ್ ಮಾದಕ ವಸ್ತು ಪೂರೈಕೆಯಾಗ್ತಿದೆ. ಇದರಿಂದ ಅಮೆರಿಕನ್ನರು ಮಾದಕ ವಸ್ತುಗಳಿಗೆ ದಾಸರಾಗುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕು ಅಂದ್ರೆ ಹೆಚ್ಚುವರಿ ಸುಂಕ ವಿಧಿಸೋ ಮಾರ್ಗ ಬಿಟ್ಟು ಬೇರೆ ಹಾದಿ ಇಲ್ಲ ಅಂತ ಟ್ರಂಪ್ ಭಾವಿಸಿದ್ದಾರೆ. ಅಮೆರಿಕ ವಿಧಿಸಿದ ಹೆಚ್ಚುವರಿ ಆಮದು ಸುಂಕಕ್ಕೆ ಪ್ರತಿಯಾಗಿ ಚೀನಾ ಮತ್ತು ಕೆನಡಾ ಸುಂಕ ಹೆಚ್ಚಳದ ಪ್ರತ್ಯುತ್ತರ ನೀಡಿವೆ. ಆದರೆ ಮೆಕ್ಸಿಕೋ ಮಾತ್ರ ಅಮೆರಿಕದ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮೆಕ್ಸಿಕೋ ಅಧ್ಯಕ್ಷೆ ಕ್ಲೌಡಿಯಾ ಶಿನ್ಬುಮ್ ಈ ಕುರಿತು ಪ್ರತಿಕ್ರಿಯೆ ಕೊಟ್ಟಿದ್ದು, ನಮ್ಮ ಬಳಿ ಪ್ಲಾನ್ ಬಿ, ಸಿ, ಡಿ ಎಲ್ಲವೂ ಇದೆ ಅಂತ ಹೇಳಿದ್ದಾರೆ. ಅಲ್ಲದೆ ಸಹಕಾರ, ಸಂವಹನಕ್ಕೆ ಓಕೆ, ಗುಲಾಮರಂತೆ ನಡೆಸಿಕೊಂಡ್ರೆ ಸಹಿಸಲ್ಲ ಅಂತ ಟ್ರಂಪ್ಗೆ ಎಚ್ಚರಿಕೆ ನೀಡಿದ್ದಾರೆ. ಅಮೆರಿಕ ಕೆನಡಾದಿಂದ ಆಮದಾಗೋ ಉಕ್ಕು ಮತ್ತು ಅಲ್ಯೂಮಿನಿಯಂ ಉತ್ಪನ್ನಗಳ ಮೇಲೆ ಮುಂದಿನ ದಿನಗಳಲ್ಲಿ ಹೆಚ್ಚುವರಿಯಾಗಿ ಇಪ್ಪತ್ತೈದರಷ್ಟು ಆಮದು ಸುಂಕ ವಿಧಿಸಲು ನಿರ್ಧರಿಸಿದೆ. ಅಮೆರಿಕಕ್ಕೆ ತಿರುಗೇಟು ನೀಡಿರೋ ಕೆನಡಾ ಅಮೆರಿಕದಿಂದ ಆಮದಾಗೋ ಉತ್ಪನ್ನಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕ ವಿಧಿಸಿದೆ. ಮುಂದಿನ ಮೂರು ವಾರಗಳಲ್ಲಿ ಅಮೆರಿಕದಿಂದ ಆಮದಾಗೋ ಕಾರುಗಳು, ಬೃಹತ್ ವಾಹನಗಳು, ಉಕ್ಕು ಮತ್ತು ಅಲ್ಯೂಮಿನಿಯಂ ಉತ್ಪನ್ನಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕ ವಿಧಿಸಲಾಗುತ್ತದೆ ಅಂತ ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರೂಡೋ ಹೇಳಿದ್ದಾರೆ. ಚೀನಾ ಕೂಡ ಅಮೆರಿಕಕ್ಕೆ ಸುಂಕ ಹೆಚ್ಚಳದ ಮೂಲಕವೇ ತಿರುಗೇಟು ನೀಡಿದೆ. ಅಮೆರಿಕದಿಂದ ಆಮದಾಗೋ ಕೋಳಿ ಮಾಂಸ, ಗೋಧಿ, ಜೋಳ, ಹತ್ತಿಯ ಮೇಲೆ ಶೇಕಡ ಹದಿನೈದರಷ್ಟು, ಸೋಯಾಬೀನ್, ಸೊರ್ಗಮ್, ಹಂದಿ ಮಾಂಸ, ದನದ ಮಾಂಸ, ಮತ್ಸ್ಯ ಉತ್ಪನ್ನಗಳು, ಹಣ್ಣುಗಳು, ತರಕಾರಿಗಳು ಮತ್ತು ಹೈನುಗಾರಿಕೆ ಉತ್ಪನ್ನಗಳ ಮೇಲೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಆಮದು ಸುಂಕ ವಿಧಿಸಿದೆ. ಮಾರ್ಚ್ ಹತ್ತರಿಂದ ಚೀನಾ ವಿಧಿಸಿರೋ ಸುಂಕ ಹೆಚ್ಚಳ ಜಾರಿಗೆ ಬರಲಿದೆ. ಇದರ ಜೊತೆಗೆ ಅಮೆರಿಕದ ಇಪ್ಪತ್ತೈದು ಕಂಪನಿಗಳ ವಿರುದ್ಧ ಚೀನಾ ಆಮದು ನಿರ್ಬಂಧ ವಿಧಿಸಿದೆ. ಫೆಬ್ರವರಿ ನಾಲ್ಕರಂದು ಅಮೆರಿಕ ವಿಧಿಸಿದ್ದ ಸುಂಕ ಹೆಚ್ಚಳಕ್ಕೆ ಪ್ರತಿಯಾಗಿ ಚೀನಾ ಅಮೆರಿಕದಿಂದ ಆಮದಾಗೋ ಲಿಕ್ವಿಫೈಡ್ ನ್ಯಾಚುರಲ್ ಗ್ಯಾಸ್ ಅಂದ್ರೆ ಎಲ್ಎನ್ಜಿ ಮತ್ತು ಕಲ್ಲಿದ್ದಲಿನ ಮೇಲೆ ಶೇಕಡ ಹದಿನೈದರಷ್ಟು ಹೆಚ್ಚುವರಿ ಸುಂಕ ವಿಧಿಸಿತ್ತು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆರಂಭಿಸಿರೋ trade ವಾರ್ನಿಂದ ಷೇರು ಮಾರುಕಟ್ಟೆ ಹೂಡಿಕೆದಾರರಿಗೆ ಭಾರಿ ನಷ್ಟ ಉಂಟಾಗಿದೆ. ಷೇರು ಮಾರುಕಟ್ಟೆಗಳಲ್ಲಿ ಅಕ್ಷರಶಃ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಅಮೆರಿಕದ ಡೌ ಜೋನ್ಸ್ ಶೇಕಡ ಒಂದು ಪಾಯಿಂಟ್ ನಾಲ್ಕರಷ್ಟು ಇಳಿಕೆ ಕಂಡಿದ್ರೆ, ಎಸ್ ಅಂಡ್ ಪಿ ಐನೂರು ಶೇಕಡ ಒಂದು ಪಾಯಿಂಟ್ ಎಪ್ಪತ್ತೈದರಷ್ಟು ಇಳಿಕೆ ಕಂಡಿದೆ. ನಾಸ್ಡಾಕ್ ಸೂಚ್ಯಂಕ ಶೇಕಡ ಎರಡು ಪಾಯಿಂಟ್ ಆರರಷ್ಟು ಕುಸಿತ ಕಂಡಿದ್ದು, ಷೇರುಗಳಲ್ಲಿ ಹೂಡಿಕೆ ಮಾಡಲು ಹೂಡಿಕೆದಾರರು ಹಿಂದೆ ಮುಂದೆ ನೋಡುವಂತಾಗಿದೆ. ಜಗತ್ತಿನ ಬಹುತೇಕ ಷೇರು ಮಾರುಕಟ್ಟೆಗಳು ಕುಸಿತ ಕಂಡಿದ್ದು, ಹೂಡಿಕೆದಾರರು ಷೇರುಗಳ ಕುರಿತು ನಂಬಿಕೆಯನ್ನೇ ಕಳೆದುಕೊಂಡಿದ್ದಾರೆ. ಟ್ರಂಪ್ ಮುಂದಿನ ದಿನಗಳಲ್ಲಿ ವಿವಿಧ ದೇಶಗಳ ವಿರುದ್ಧ ಸುಂಕ ಸಮರ ಆರಂಭಿಸುವ ನಿರೀಕ್ಷೆ ಇದೆ. ಹೀಗಾಗಿ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಲು ಯಾರೂ ಮುಂದೆ ಬರ್ತಿಲ್ಲ. ಡೊನಾಲ್ಡ್ ಟ್ರಂಪ್ ನಡೆಸ್ತಿರೋ ಸುಂಕ ಸಮರದಲ್ಲಿ ಸದ್ಯಕ್ಕೆ ಭಾರತಕ್ಕೆ ಯಾವುದೇ ಬಿಸಿ ತಟ್ಟಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಭಾರತದ ವಿರುದ್ಧವೂ ಸುಂಕ ಸಮರ ನಡೆಸಲ್ಲ ಅನ್ನೋ ಗ್ಯಾರಂಟಿ ಇಲ್ಲ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಇತ್ತೀಚೆಗೆ ಅಮೆರಿಕಕ್ಕೆ ಭೇಟಿ ಕೊಟ್ಟಿದ್ರು. ಈ ವೇಳೆ ವ್ಯಾಪಾರ ಒಪ್ಪಂದದ ಕುರಿತು ಚರ್ಚೆ ನಡೆದಿತ್ತು. ಈ ವೇಳೆ ಭಾರತದ ಕುರಿತು ಪ್ರಶಂಸೆ ವ್ಯಕ್ತಪಡಿಸಿದ್ದ ಟ್ರಂಪ್ ಪರೋಕ್ಷವಾಗಿ ಭಾರತಕ್ಕೂ ಸುಂಕ ಹೆಚ್ಚಳದ ಶಾಕ್ ಕೊಡೋ ದಿನಗಳು ದೂರವಿಲ್ಲ ಅನ್ನೋ ಸೂಚನೆ ನೀಡಿದ್ರು. ಭಾರತದ ಪ್ರಧಾನಿ ನರೇಂದ್ರ ಮೋದಿ ದ್ವಿಪಕ್ಷೀಯ ಒಪ್ಪಂದಗಳನ್ನ ತಮಗೆ ಬೇಕಾದ ರೀತಿಯಲ್ಲಿ ಆಗುವಂತೆ ನೋಡಿಕೊಳ್ಳುತ್ತಾರೆ. ಇದರಿಂದ ಭಾರತಕ್ಕೆ ಅನುಕೂಲ ಆಗಿದೆ, ಆದ್ರೆ ಅಮೆರಿಕಕ್ಕೆ ಹೊಡೆತ ಬೀಳ್ತಿದೆ ಅಂತ ಟ್ರಂಪ್ ಹೇಳಿದ್ರು. ಟ್ರಂಪ್ ಆರಂಭಿಸಿರೋ ಸುಂಕ ಸಮರದ ವಿರುದ್ಧ ಹಲವರು ಧ್ವನಿ ಎತ್ತಿದ್ದಾರೆ. ಅದರಲ್ಲೂ ಜಗತ್ತಿನ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದ ವಾರೆನ್ ಬಫೆ ಟ್ರಂಪ್ ನಿರ್ಧಾರ ಮೂರ್ಖತನದಿಂದ ಕೂಡಿದೆ ಅಂತ ಹೇಳಿದ್ದಾರೆ. ಇದು ಆರ್ಥಿಕ ನಿರ್ಬಂಧ ಅಲ್ಲ, ಬದಲಿಗೆ ಆರ್ಥಿಕ ಯುದ್ಧ ಅಂತ ಬಫೆ ಹೇಳಿದ್ದಾರೆ. ಹೀಗಾಗಿ ಟ್ರಂಪ್ ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯುವ ಮುಖೇನ ಜಗತ್ತಿನಲ್ಲಿ ಶುರುವಾಗಿರೋ ಈ ಆರ್ಥಿಕ ಯುದ್ಧವನ್ನ ಕೊನೆಗೊಳಿಸ್ತಾರಾ, ತಮ್ಮ ನಿರ್ಧಾರಕ್ಕೆ ಕಟ್ಟು ಬಿದ್ದು ಯುದ್ಧವನ್ನ ಮುಂದುವರಿಸ್ತಾರಾ ಅನ್ನೋ ಪ್ರಶ್ನೆ ಈಗ ಉಳಿದುಕೊಂಡಿದೆ. Chandramohan, special bureau, Guarantee News. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.